ದೇವರಿಗಂತ ಹೆಣ್ಣು ಗಂಡ ಕೇಳೋದಕ್ಕಾಗಿ
ಕೂತಿರಿ ಬಂದು
ಆ ಬಾಯಿ ಮಾಡಿ ಭಾಂಟರಂಗ ಭಂಡ ಮಾಡಬ್ಯಾಡ್ರಿ.
ಅಂಡ
ನಾವು ಕೊಂಡ ತಂದ ಜ್ವಾಳ ಎಲ್ಲ ಬಿತ್ತಿ ಬೆಳೆದೇವರೇ. ನಾವೇ ಮುಕ್ಕಳಿ ತುಂಬಿ ಹೊತ್ತಿ ಕೊಟ್ರ ಎತ್ತಿ ಅಳಿತಾರೆ.
ಎತ್ತಿ ಆಳುತ್ತಾರೆ.
ಏ ಬಿತ್ತಿ ಬೆಳೆಯುವ ಶರಣರಿಗೆಲ್ಲ ಕೈಯ ಮೊಗದ ಹೇಳತೇನೆ.
ಏನ್ ಹೇಳ್ತ್ರಪ್ಪ ಇಲ್ಲಿ?
ಏ ಹತ್ತಿ ಹಿಡ್ರಿ ಹಳೆದಾಗ ಹೊಲ ಕಳದೀರಿ.
ಹೊಲ ಕಳದಾರ
ಹೌದು, ಹತ್ತಿ ಹಿಡ್ರಿ ಹಳೆದಾಗ ಹೊಲ ಕಳದೀರಿ.
ದಾಗ ಹೊಲ ಕಳದಾರ
ಆ ಹಾಳ ಬೆತ್ತು ಹೊಲಸ ನಾದ
ಏನ್ ಮಾಡುದು ಮತ್ತ?
ನೋಡಿ ಬೆಳಸಲದಾಗ ಸುದ್ದಿ ಇಲ್ಲ. ಕೇಳ ತಿಳಿಸಲದಾಗ ಸುದ್ದಿ ಇಲ್ಲ.
ಖರ್ಚು ಹೊಡಿಲ್ಲ.
ಹೌದು, ಬೆಳಸಲದಾಗ ಸುದ್ದಿ ಇಲ್ಲ. ಏ ಅಲ್ಲ,
ಆಹಾ, ಏನ್ ಮಾಡ್ಬೇಕಿಲ್ಲಿ?
ಏ ಹಾಳ ಬಿತ್ತು ಹೊಲ ಸಾದ ಬೆಳಸಲದಾಗ
ಬೇಸರಾಗ ಸುದ್ದ ಎಲ್ಲ
ಏ ತೆಲೆಸಲಸರ ಸರಿಸಿ ಹಿಡಿದು ವರಿಸಿ ಹೊಡೆಯಾರೇ.
ವರಸ ಹೊಡೆಯಾರ
ಅಪ್ಪ ವರಸಲದಾಗ ಕರಸಲ ಮಣಿಯ ಕರಸಲ ಕೆಡವೇರೆ.
ಕರಸಲ ಕೆಡಬೇರೆ.
ಅಪ್ಪ ಬರಗಾಲ ಬಂತ ಈ ವರ್ಷ ಯಾರಿಗೆ ಹೇಳೋನ್ರಿ?
ಯಾರಿಗೆ ಹೇಳು?
ಹೌದಾ? ಏ ವರ್ಷನ ಮಳೆಯ ವರ್ಷಕ್ಕಿಲ್ಲ, ಬಿರಸ ಭೂಮಿ ಬೆಳೆಯಲಿಲ್ಲ.
ಏನ್ ಮಾಡ್ಬೇಕು ತಮ್ಮ?
ಹೌದು ಹೌದು,
ಏ ಬರುವ ಮಳೆಯ ಯಾಕ ಬರಲಿಲ್ಲ ದೇವರ ಕೇಳೋನ್ರೇ.
ಬರ್ಲ ದೇವರ ಕೇಳಲಾರ.
ಹೌದು, ಬರುವ ಮಳೆಯ ಯಾಕ ಬರಲಿಲ್ಲ
ಹಾ,
ಬರ್ಲ ದೇವರ ಕೇಳಲಾರೆ.
ದೇವರ ಕೇಳೋಣ್ರೇ. ಇನ್ನ ಯಾರನ ಕೇಳೋಣ ದೇ
ದೇವರ
ದೇವರ ಹೇಳವರ
ದೇವರ ಹೇ ಎಲ್ಲಾರು ಹೋಗ್ಯಾರ ತಮ್ಮ ತಮ್ಮ.
ಠಾಣೆ
ಹೋಗ್ಯಾರ.
ನಾವು ಸುಮ್ಮನೆ ಅತ್ತಂಗಾಯ್ತವಾಣ ಗುಡ್ಡದ ಹಾರ್ಯಣಕ್ಕ.
ಒಣ ಕೊಟ್ಟ ಧಾರ್ಯಾಣ ಕಾಗಿಯಗ ಗಾಗಿಯಗ
ನಾವು ಸುಮ್ಮನೆ ಅತ್ತಂಗಾಯ್ತವಾಣ ಗುಡ್ಡದ ಹಾರ್ಯಣಕ್ಕ.
ಒಣ ಕೊಟ್ಟ ಧಾರ್ಯಾಣ ಕಾಗಿಯಗ ಗಾಗಿಯಗ
ನಾವಿದ್ದಂಗಿರ್ತಾನದೇ ನಾವೇ
ದೇವರ
ನಾವೇ ಯಾರ ಕ್ಯಾರ ಮಲೆ ಸೋದ ಎಲ್ಲ ಮನಸ ಕೆಳ ಮನ ಸೋದ ಎಲ್ಲ ಮನಸ.
ಯಾರ ನಾವ ನಮ್ಮಲ್ಲಿ ಸುದಿಲ್ಲ ನಮ್ಮ. ನಾವು ಸುಮ್ಮನೆ ದೇವರಿಗೆ ವಿನಕರಣ ಅನ್ನುವುದ್ಯಾಕ?
ವಿನಕಣ ಅನ್ನೋದಾರ ಯಾಕ ಗಾಗಿಯ ಗಾಗಿಯ.
ನಾವು ಸುಮ್ಮನೆ ದೇವರಿಗೆ ವಿನಕರ ಅನ್ನುವುದ್ಯಾಕ?
ವಿನಕಣ ಅನ್ನೋದಾರ ಯಾಕ ಗಾಗಿಯ ಗಾಗಿಯ.
ಆ ಹೆಂಗ ಸರಿ ಸವಾಸ ನೋಡ ಬರ್ಲ ಏ ವಿದ್ಯಾ ಹೆಂಗ ಸರಿ ಸವಾಸ ನೋಡ. ಹೌದಾ? ಏ ನನಗ ಇಲ್ಲದಂಗ ಆತ
ಏನ್ ಮಾಡುವ?
ತಂಗಿ ತಡವಳ ಗ್ರಾಮದಾಗ ನನಗೂ ನಿನಗಿರುದಂಗ ಆತ. ಏ
ಏನ್ ಮಾಡ್ಬೇಕ್ರಪ್ಪ ಮತ್ ಇವಾಗ?
ಏ ಹೆಂಗಸರ ವಿಶ್ವಾಸ ಗಂಡಸರಿಗೆಲ್ಲ, ಗಂಡಸರ ವಿಶ್ವಾಸ
ಗಂಟರ ಸ್ವಾತ ಹೆಂಗರಗೆಲ್ಲ
ಆ ಗಂಡಸರ ವಿಶ್ವಾಸ ಹೆಂಗಸರಿಗೆಲ್ಲ ಹಿಂಗ ಅಂತಾನ.
ಹೇಗಾಂತಾರ
ಅಪ್ಪ ದೇವರೇದ್ದು ಇಲ್ಲದಂಗಾಗಿ ಸುಮ್ಮ ಕುಂತಾನ.
ತುಂಬ ಕೊಂತಾನ
ಗುರುವೇ ದೇವರಿಗೆ ಅಂತ ನಡ್ಕೊಂಡಾಗ ಏ ದೇವರ ಸಿಕ್ಕ ಸಿಗಲಿ.
ಎಲ್ಲ ಎಲ್ಲ ಬಾರ ಬಾರ ದೇವರ ಭಕ್ತಲ ಜನ್ಮ ಇರುತ್ತಾನ
ಜನ್ಮ ಇರ್ತಾನ.
ಗಾಗಿಯ ಗಾಗಿಯ.
ಆ
ಹಾ
ಮತ್ತೇನಾಯ್ತಮ್ಮ ಮುಂದೆ?
ಯಾವ ನಮ್ಮ ಅಕ್ಕಲಕೋಟ ತಾಲೂಕ,
ಹ
ಯಾವ ಸೊಲ್ಲಾಪುರ ಜಿಲ್ಲೆಯ
ಹೌದಪ್ಪ,
ಯಾವ ಸುಕ್ಷೇತ್ರ
ಯಾವ್ರ
ತಡವಾಳ ಗ್ರಾಮದಾರ ಇವತ್ತಿನ ದಿನ ಏನ್ ಮಾಡ್ಯಾರ ಮಾಸ್ತರ?
ಏನ್ ಮಾಡ್ಯಾರಪ್ಪ ತಮ್ಮ?
ಯಾವ ನಮ್ಮ ಮಲ್ಲಯ್ಯನ ಜಾತ್ರೆಯ ನಿಮಿತ್ತವಾಗಿ ಇವತ್ತಿನ ದಿನ ಏನ್ ಮಾಡ್ಯಾರಪ್ಪ ಅಂತಂದ್ರ ಶಿವಶಕ್ತಿ ವಾಕವಾದ ಬಣ್ಣ ಇಟ್ಟುಕೊಂಡಾರ.
ಆಗಿ ಹೌದಪ್ಪ,
ಶಿವಶಕ್ತಿ ವಾಕವಾದ ಅದನ್ನ ಇಟ್ಕೋಬೇಕಾದ್ರನ
ಏನು ಮಾಡ್ಯಾರ ತಮ್ಮ?
ಇಲ್ಲಿ ಏನ್ ಮಾಡ್ಯಾರ ಮಾಸ್ತರ?
ಹ
ಯಾವ ವಿಜಯಪುರ ಜಿಲ್ಲೆಯ ಸೌಂಡ್ ಕರೆಕ್ಟ್ ಅದಾವ್ರಿ ಅಣ್ಣ, ಏನು ಮಾಡಕ್ ಹೋಗ್ಬೇಡಿ, ಬರೋಬ್ಬರಿ ಐತಿ.
ಮತ್ತು
ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕ ಯಾವ ಕಂಬಾಗಿ ಗ್ರಾಮದಿಂದ ಸುರೇಶ್ ಕಂಬಾಗಿ ಹಾಗೂ ಸಂಗಡಿಗರು ಮೂರು ಮಂದಿ ಬಂದಾರ.
ಏನಾಯ್ತಪ್ಪ? ನಾವು ಬಂದೇವಲ್ಲ ತಮ್ಮ.
ಅದೇ ತೆರನಾಗಿ ಯಾವ ನಮ್ಮ ಸರಿಜೋಡಿ ಕಲಾವಂತರಾಗಿರ್ತಕ್ಕಂಥವ್ರು
ಯಾವ್ರವ್ರ ತಂಗಿ?
ಯಾವ ಬಸವನ ಬಾಗೇವಾಡಿ ತಾಲೂಕು ವಿಜಯಪುರ ಜಿಲ್ಲೆಯ ಮಶಿಮ್ನಾಳ ಗ್ರಾಮದಿಂದ ಯಾರು ಬಂದಾರ್ರಿ?
ಹೌದಲ್ಲ, ಯಾರು ಬಂದಾರ ತಮ್ಮ?
ಯಾವ ವಿದ್ಯಾಶ್ರೀ ಮಸಿಬಿನಾಳ ಅಂತೇಳಿ ಕೇರಿಂದ ಹೆಣ್ಣು ಮಗಳು ಬಂದಾಳ.
ಸ ಸರ್ಜೋಡಿ ಕಲಾವಿದ್ರು ಬಂದಾರಲ್ಲ.
ಯಾಕಂದ್ರ ಕೇಳಿದಂತ ಎಲ್ಲ ಹೇಳ್ತಾಳೆ ಹೆಣ್ಮಗಳು, ಭಾಳ ಶಾನೆನೂ ಇದ್ದಂಗೆ ಕಾಣ್ತಾಳ.
ಹಾ ಹೇಳ್ತಾಳ.
ಇಲ್ಲಿ ಬರಾಕತ್ ಒಂದು ಎರಡು ಮೂರು ವರ್ಷನೂ ಆಗಿರಬೇಕು.
ಏ ಆಗಿರ್ಬೇಕಲ್ಲ.
ಅದಕ್ಕಾಗಿ ಮಾಸ್ತರ ಇಲ್ಲಿ ಇವತ್ತಿನ ದಿನ ಹೆಂಗಾಗ್ಬೇಕ್ರಿ?
ಹಾ ಹೆಂಗ ಆಗಬೇಕಪ್ಪ?
ಇಲ್ಲಿ ಹೆಂಗಾಗಬೇಕಪ್ಪ ಅಂದ್ರೆ ಇವತ್ತಿನ ದಿನ ಜ್ಞಾನದ ಕುಸ್ತಿ ಆಗಬೇಕಾಗ್ಯದ.
ಹೌದಾ ತಮ್ಮ?
ಯಾಕಂದ್ರೆ ನೋಡ್ರಿ, ಎಲ್ಲ ಈ ನಮ್ಮ ಅಕ್ಕಲಕೋಟ ತಾಲೂಕದಾಗ ಯಾವ ಸೊಲ್ಲಾಪುರ ಜಿಲ್ಲೆ ಒಳಗ ತಡವಾಳ ಗ್ರಾಮ ಅಂದ್ರೆ ಹೆಂಗೈತೆ ಅಂದ್ರ ಮಾಸ್ತರ,
ಹಾ ಎಂಥಾದ ಗ್ರಾಮ ಆಯ್ತಪ್ಪ ನಮ್ಮದು ತಡವಳ.
ಹೆಂಗಪ್ಪ ಅಂತಂದ್ರ ಮೂರ್ತಿ ಚಿಕ್ಕದಾದ್ರೂ ಸಹಿತ ಕೀರ್ತಿ ಎಲ್ಲಿ ಬೆಳೆದೈತಪ್ಪ ಅಂದ್ರ ಶ್ರೀಶೈಲತನ ಬೆಳೆದದ.
ಹೌದು, ಕರ್ನಾಟಕ.
ಕರ್ನಾಟಕ ಮತ್ತು ಮಹಾರಾಷ್ಟ್ರಕ್ಕೆ ಪ್ರಖ್ಯಾತವಾದ ಊರು ಯಾವುದಂದ್ರ ಈ ಅಕ್ಕಲಕೋಟ ತಾಲೂಕದಾಗ ತಡವಾಳ ಗ್ರಾಮ.
ಯಾವ್ರಪ್ಪ?
ಯಾರದಿಂದ ಬೆಳೆದದ್ರಿ?
ಯಾರಿನಿಂದ?
ಯಾರದಿಂದ ಬೆಳಿಬೇಕಾದ್ರೆ ಯಾವ ನನ್ನ ಮಲ್ಲಿಕಾರ್ಜುನದಿಂದ ಜಗತ್ತವನ್ನು ಉದ್ಧಾರ ಆಗ್ಯದ.
ಹೌದು ಹೌದು ತಮ್ಮ.
ಅದಕ್ಕಾಗಿ ಇವತ್ತಿನ ದಿನ ನಾವಿಲ್ಲಿ ಏನು ಮಾಡ್ಬೇಕಾಗ್ಯದ ಅಂದ್ರನ, ಯಾವ ನನ್ನ ಪರಮಾತ್ಮ ನಿರಾಕಾರ ವಸ್ತು.
ಏನು ಮಾಡ್ಬೇಕಾಗೈತಪ್ಪ? ಹೌದಲ್ಲ?
ಒಂದ್ ಸ್ವಲ್ಪ ಗಾಳಿ ಇಡ್ರಿ ಕಡೆ,
ಹ್ಞೂ ಗಾಳಿನೇ ಇಲ್ಲ, ಈ ಕಡೆ ಮುಂದೆ ಇಟ್ಟು ಬಿಡ್ರಿ ಇವ್ರು.
ಇಲ್ಲಿ ಮುಂದಿಟ್ರಂದ್ರ ಬಿಡಿದಿದ್ರಿ ಅದು
ಹೌದು, ಹಿಂದೆ ಬಡಿತೈತೆ ಬರೀ, ಮುಂದೆ ಬಡಿಯಂಗಿಲ್ಲ, ಮುಂದೆ ಬಸೀರ್ ಆತಾವ. ಹಾ
ಇರ್ಲಿ.
ಏನಾಯ್ತಮ್ಮ?
ಯಾಕಂದ್ರ ಮಾಸ್ತರ ನೋಡು, ನಮಗೆ ಬೇಡಿದಟ್ಟು ರೊಕ್ಕ ಕೊಟ್ಟಾರ ಯಾರೋ ನಮ್ಮ ಈ ತಡವಾಳ ಪಂಚರ್ ಕಮಿಟಿ ಅವರು.
ಏ ಕೊಟ್ಟಾರಲ್ಲ. ಹಾ ಕಮಿಟಿ ಅವರು.
ಬೇಡಿದಟ್ಟು ರೊಕ್ಕ ಸುರೇಶ ನೀ ಏಟ ತಗೋತಿ ತಗೋ ರೊಕ್ಕ, ಒಟ್ಟು ನಮ್ಮ ಊರಿಗೆ ಇವತ್ತು ನೀ ಬಂದ ಕೆರಿಂದ ಕಾರ್ಯಕ್ರಮ ಮಾಡಿ ಕೊಡಬೇಕು,
ಹೌದಲ್ಲ, ಸೇವಾ ಮಾಡು ಮಲ್ಲೈ ಮುತ್ತಂದು.
ಸೇವಾ ಮಾಡ್ಬೇಕು. ಮಲ್ಲಯ್ಯ ಮುತ್ಯ ಅಂದಾಗ ಆಯ್ತ್ರಿಪ್ಪ, ನೀವೇನು ಕೊಟ್ಟದ್ ನನಗೆ ಎಸ್ ಅದ ಅಂತ ಹೇಳಿ ಕೆರಿಂದ ಇವತ್ತಿನ ದಿನ ಕಾರ್ಯಕ್ರಮಕ್ಕೆ ಬಂದದ್ದಾಗ್ಯದ.
ಹೌದಲ್ಲ, ಬಂದೇವು ಬಂದೇವ್ರಲ್ಲ.
ಅದಕ್ಕಾಗಿ ಯಾವ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ, ಯಾವ ನನ್ನ ಪರಮಾತ್ಮ ನೋಡ್ರಿ, ಪೈಲೆ ಪ್ರಥಮದಾಗ ತಡವಾಳ ಇದ್ದಿದ್ದಿಲ್ಲ, ಅಕ್ಕಲಕೋಟೆ ಇದ್ದಿದ್ದಿಲ್ಲ, ಸೊಲ್ಲಾಪುರ ಇದ್ದಿದ್ದಿಲ್ಲ.
ಏನು ಮಾಡಿದ್ಯಪ್ಪ? ಹೌದು
ಯಾವ ನೋಡ್ರಿ ದೆಹಲಿ ಇದ್ದಿದ್ದಿಲ್ಲ, ನೋಡು ಬೆಂಗಳೂರು ಇದ್ದಿದ್ದಿಲ್ಲ, ನಮ್ಮ ಭಾರತ ದೇಶ ಇದ್ದಿದ್ದಿಲ್ಲ, ಜಗತ್ತು ಇದ್ದಿದ್ದಿಲ್ಲ.
ಅವಾಗ ಏನಾಯ್ತಪ್ಪ?
ಅವಾಗ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಹಗಲ ಇಲ್ಲ, ಬೆಳಕು ಇಲ್ಲ,
ಅಷ್ಟು ದಿಕ್ಕುಗಳೂ ಇಲ್ಲ,
ಭೂಮಿ ಇಲ್ಲ, ಆಕಾಶ ಇಲ್ಲ, ನೀರು ಇಲ್ಲ, ಅಗ್ನಿ ಇಲ್ಲ, ಜಲ ಇಲ್ಲ.
ಹ ಹೌದಲ್ಲ
ಅವಾಗ ನನ್ನ ಪರಮಾತ್ಮ ಎಲ್ಲಿದ್ದ? ಇದನ್ನೆಲ್ಲ ತಯಾರು ಮಾಡಿ ಹೆಂಗ ಬಿಟ್ಟ?
ಹೌದಲ್ಲ.
ಈ ಸೃಷ್ಟಿವನ್ನ ತಯಾರು ಮಾಡ್ಬೇಕಾದ್ರೆ ನನ್ನ ಪರಮಾತ್ಮ ಹೆಂಗ ತಯಾರು ಮಾಡಿ ಇಟ್ಟ ಈ ಭೂಲೋಕದಾಗ?
ಹಾ, ಬೇಕ, ಇದನ್ನ ಬೇಕಾಗೈತಿ ನಮಗ.
ಯಾಕಂದ್ರ ನೋಡ್ರಿ, ಇಲ್ಲಿ ಎಲ್ಲ ಒಂದು ಪ್ರಾಣಿ ಆಗಲಿ, ಒಂದು ಪಕ್ಷಿ ಆಗಲಿ, ಒಂದು ಮನುಷ್ಯರಾಗಲಿ, ಒಂದು ದೇವರುಗಳಾಗಲಿ, ಒಂದು ದೈತರಾಗಲಿ, ಒಂದು ಗಿಡ ಆಗಲಿ, ಒಂದು ಕಂಟಿ ಆಗಲಿ, ಒಂದು ಕಲ್ಲಾಗಲಿ, ಒಂದು ಮುಳ್ಳಾಗಲಿ, ಇವೆಲ್ಲ ತಯಾರು ಮಾಡ್ಬೇಕಾದ್ರೆ ಒಬ್ರು ಬೇಕ್ರಲ್ಲ ಅಧಿಪತಿ ಇದಕ್ಕೆ.
ಹಾ ಹೌದು ಆಗ್ಲಿ, ಹೌದು. ಏ ಬೇಕಲ್ಲ, ಮಾಲಕ ಬೇಕ.
ಅಲ್ರಿ, ಈಗ ನಮ್ಮ ಮನಿ ಒಳಗ ಗಂಡ ಹೆಂಡತಿ ಅದೀವಂದ್ರನ ನಾವು ಗಂಡ ಹೆಂಡ್ರಿದ್ದಾಗ ಮಕ್ಳು ಬರೋವ್ರಲ್ಲ.
ಹಾ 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 ಹಿಂಗೈತಿ ನೋಡ.
ಮತ್ತೀಗ ಪೈಲೆ ಪ್ರಥಮದಾಗಿ ಇದನ್ನ ತಯಾರು ಮಾಡಿದವ್ರು ಯಾರು ನನಗೆ ಬೇಕಾಗ್ಯದ?
ಪ್ರಥಮದಲ್ಲಿ
ಪ್ರಥಮದಾಗಿ ಇದನ್ನ ನಿರಾಕಾರದಾಗ ನಮ್ಮ ಅಪ್ಪ ಇದ್ದಾಗ ಮೊದಲು ಮ್ಯಾಲು ನೀರಿತ್ತು, ತಳಗು ನೀರಿತ್ತು, ನಡುವು ನೀರಿತ್ತು.
ಹಾ ಏಕಾಕಾರ ನೀರಿತ್ತಲ್ಲ.
ಅವಾಗೆಲ್ಲ ನೋಡಿ ಏಕಾಕಾರ ನೀರಿದ್ದಾಗ ಅವಾಗ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ ಎಲ್ಲಿದ್ದಪ್ಪ ಅಂತಂದ್ರನ, ಸ್ವಯಂ ಜ್ಯೋತಿ ಪದ ಪರಮಾತ್ಮ ನಿರಾಕಾರದಾಗ ಹದಿನಾಲ್ಕು ಸಾವಿರ ಕೋಟಿ ವರ್ಷ ಓ ಅಂತ ಒದರ್ತಿದ್ದ.
ಹಾ ಹೆಂಗಿದ್ದ? ಹೌದಪ್ಪ.
ಅವಾಗ ನನ್ನ ಪರಮಾತ್ಮ ಓ ಅಂತ ಒದರ್ತಿದ್ದ.
ಅವಾಗ
ಅವಾಗ ಏನು ಮಾಡಿದ ಅಂದ್ರೆ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ ಅಕಾರ ಉಕಾರ ಮಕಾರ ಸಿಕಾರ ಜಯಂಕಾರ ಅನ್ನೋ ಅಂತ ಮಂತ್ರದಿಂದ ಏನು ಮಾಡಿದ?
ಹ
ಓಂಕಾರ ಅನ್ನೋ ಅಂತ ಶಬ್ದವನ್ನು ತಂದ.
ಹೌದಪ್ಪ.
ಓಂಕಾರ ಅನ್ನೋ ಅಂತ ತತ್ವದಿಂದ ಮುಂದೆ ಏನಾಯ್ತು ಮಾಸ್ತರ?
ಏನು ಮಾಡಿದಾನ ಪರಮಾತ್ಮ?
ಅವಾಗ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ ಐದು ತತ್ವಗಳನ್ನು ತಯಾರು ಮಾಡಿದ.
ಯಾವ್ಯಾವು?
ಐದು ತತ್ವಗಳು ಯಾವ್ಯಾವಪ್ಪ ಅಂದ್ರೆ ಪೃಥ್ವಿ, ಆಪ, ತೇಜ, ವಾಯುವ, ಆಕಾಶ ಅನ್ನುವಂಥ ಐದು ತತ್ವದಿಂದ ಏನು ಮಾಡಿದಪ್ಪ ಅಂತಂದ್ರಣ ಐದಕ್ಕೈದು ಇಪ್ಪತ್ತೈದು ತತ್ವ ಶಾಖ ಒಡೆದ.
ಹ ಏನು ಮಾಡಿದಪ್ಪ? ಒಡೆದು
ಅವಾಗ ಏನು ಮಾಡಿದಪ್ಪ ಅಂದ್ರೆ ಈ ಸ್ಥೂಲ ದೇಹ ತಯಾರು ಮಾಡಿದ ನಮ್ಮಪ್ಪ.
ಆ ಈ ಶರೀರ ತಯಾರು ಮಾಡಿದ್ರ ಪರಮಾತ್ಮ
ಅವಾಗ ಈ ಶರೀರವನ್ನ ತಯಾರು ಮಾಡಿ ಅವಾಗ ಏನು ಮಾಡಿದ?
ಮಾಡಿ
ಭೂಮಿ ತಯಾರು ಮಾಡಿದ, ಗಾಳಿ ತಯಾರು ಮಾಡಿದ, ಬೆಂಕಿ ತಯಾರು ಮಾಡಿದ, ನೀರು ತಯಾರು ಮಾಡಿದ, ಹವಾ ತಯಾರು ಮಾಡಿದ.
ಹೌದು ಹೌದು.
ಮಾಡಿಕೆರಿಂದ ಎಲ್ಲ ಇಟ್ಟು ಇದನ್ನ ಯಾಕೆ ಮಾಡ್ಬೇಕಾತ್ರಿ?
ಎದರ ಸಂಬಂಧ?
ಇದು ಎಲ್ಲ ಎದಕ್ಕೆ ಬೇಕಾಗಿತ್ತಂದ್ರ ಪ್ರಾಣಿ ಆಗ್ಲಿ, ಪಕ್ಷಿ ಆಗ್ಲಿ, ಮಾನವರಾಗ್ಲಿ, ಒಂದು ಗಿಡಗಂಟಿಗಳಿಗಾಗ್ಲಿ, ಇದೇನ ಈ ಈ ಭೂಮಿ ತಲೆ ಮ್ಯಾಗ ಏನ ಸಜೀವಿ ಅನ್ನೋ ಅಂತ ವಸ್ತು ಅದಲ್ಲ, ಇದಕ್ಕೆಲ್ಲ ಬೇಕಾಗ್ತಿತ್ತು ಇದು.
ಹ ಹ ಹೌದು ಹೌದು.
ಅದಕ್ಕಾಗಿ ನನ್ನ ಪರಮಾತ್ಮ ಏನ್ ಮಾಡಿದ? ಸ್ವಯಂ ಜ್ಯೋತಿ ಪರಮಾತ್ಮ ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಭುಜ ಇಪ್ಪತ್ತೊಂದು ಲಕ್ಷ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನು ಏಕಕಾಲವಾಗಿ ತಯಾರು ಮಾಡಿದ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಏನು ಮಾಡಿದಪ್ಪ? ಹಿಂಗ ಹೌದಲ್ಲ ತಮ್ಮ?
ಯಾಕಂದ್ರ ನೋಡು, ಇಲ್ಲಿ ಜ್ಞಾನಿಗಳ ಊರದ, ಎಲ್ಲ ಶಾಸ್ತ್ರ ಓದಿದವ್ರು ಅದಾರ, ವಿಷಯ ಬಲ್ಲವ್ರು ಅದಾರ.
ಹೌದಪ್ಪ. ಭಾಳ ಮಂದಿ ಕಲಾವಿದರ ಆಗಿ ಹೋಗ್ಯಾರ.
ಮಣಿ ಮಣಿಗೆ ದೊಡ್ಡ ದೊಡ್ಡ ಕಲಾವಿದರದಾರ, ಗಣಪಂಡಿತರದಾರ, ಹದಿನೆಂಟು ಶಾಸ್ತ್ರ ಬುಕ್ಗಳನ್ನು ಓದಿದವರದಾರ.
ಹೌದಲ್ಲ?
ಯಾಕಂದ್ರ ನೋಡ್ರಿ, ನಾವು ಎಲ್ಲಿ ಬೇಕಾದಲ್ಲಿ ಕರ್ನಾಟಕದಾಗೂ ಮಾಡಬಹುದು ಕಾರ್ಯಕ್ರಮ, ಮಹಾರಾಷ್ಟ್ರದಾಗೂ ಕಾರ್ಯಕ್ರಮ ಮಾಡಬಹುದು.
ಹೌದು ಹೌದು, ಮಾಡಬಹುದಲ್ಲ.
ಅಕ್ಕಲಕೋಟ ತಾಲೂಕದಾಗ ಮಾಡಬೇಕಾದ್ರೆ ಮೊದಲು ಏನು ಬೇಕ್ರಿ? ತಳ ಪಚ್ಚಬೇಕಾಗ್ತದ.
ಆ ಇಲ್ಲೇ ಐತಿ ಬಿಗು ಬೇಕು ಬಿಗು,
ತಳ ಅಂದ್ರೆ ಏನು ಅಂದ್ರೆ ಈಗ ಮಣಿ ಕಟ್ಟಬೇಕಾದ್ರೆ ಏನಪ್ಪಾ ಅಂತಂದ್ರ ಫೌಂಡೇಶನ್ ಪಚ್ಚಬೇಕಾಗ್ತದ ತರ.
ಅದಕ್ಕೆ ತಳ.
ಯಾಕಂದ್ರ ನೋಡ್ರಿ, ಇಲ್ಲಿ ಅಕ್ಕಲಕೋಟ ತಾಲೂಕದಾಗ ಯಾವ ನಮ್ಮ ಅಂದೇವಾಡಿ ಗೈಬೀಶ, ಯಾವ ನಮ್ಮ ದುರ್ಯೋಧನ ಪಾನಮಂಗಳೂರು ಮಸ್ತರ, ಇವರು ಯಾಕಪ್ಪ ಅಂದ್ರ ತಳ ಇದ್ದಂಗದಾರಿ ಅಲ್ಲಿ ಮಹಾರಾಷ್ಟ್ರ ಭಾಗದಾಗ.
ಹಾ, ಇವರು ಗುರುಗಳು. ಹೌದು ಹೌದು,
ಯಾಕಂದ್ರ ಪೈಲೆ ಪ್ರಥಮದಾಗ ನೋಡ್ರಿ, ಒಂದು ಹೆಣ್ಣಿನ ವಾಕವಾದಾಗಲಿ, ಗಂಡಿನ ವಾಕವಾದಾಗಲಿ, ಶಿವಶಕ್ತಿ ವಾಕವಾದಾಗಲಿ, ಒಂದು ಭಜನಾ ಆಗಲಿ, ಒಂದು ಡೊಳ್ಳಿಂದಾಗಲಿ, ಇದನ್ನೆಲ್ಲ ಪ್ರಖ್ಯಾತವನ್ನು ಹೊರಗೆ ತಂದಂತ ಶಾಸ್ತ್ರಿಗಳು ಯಾರಂದ್ರನ ಯಾವ ನಮ್ಮ ಅಂದೇವಾಡಿ ಗೈಬೀಶ ಮುತ್ಯ ಅವರು, ಯಾವ ನಮ್ಮ ದುರ್ಯೋಧನ ಮಸ್ತರ್, ಯಾವ ಪಾಂಡಮಂಗಳೂರು ದುರ್ಯೋಧನ ಮಸ್ತ ಅವರು, ಇವರೆಲ್ಲ ಕೂಡಿಕೆಯಿಂದ ಜಗಕ್ಕೆ ಏನು ಮಾಡ್ಯಾರಪ್ಪ ಅಂತಂದ್ರೆ ಬೆಳಕವನ್ನ ತೋರಿಸ್ಯಾರ.
ಹಾ ಹೌದು, ಇವರಲ್ಲೇ. ಹಾ ಹೌದು ಬಾ. ಆ ಅನ್ನ ಹಾಕ್ಯಾರ ಕಲಾವಿದರಿಗೆ.
ಅದಕ್ಕಾಗಿ ಅವರ ಪುಣ್ಯದಿಂದ ಇವತ್ತು ನಾವು ಏನಾಗಬೇಕಾಗಿದೆ, ಕರ್ನಾಟಕದವರಾಗಲಿ ಮಹಾರಾಷ್ಟ್ರದವರಾಗಲಿ.
ಹಾ
ಯಾಕಂದ್ರೆ ನಾ ಏನು ದೊಡ್ಡವ ಅಂತ ನಾ ಹೇಳಂಗಿಲ್ಲ.
ಹೌದಲ್ಲ?
ಎಷ್ಟೋ ಮಂದಿ ಕರ್ನಾಟಕದಾಗ ರಗಡ ಕವಿ ಐತ್ರಿ, ಬೇಕಾದ ತಿನ್ನುವಂತ ಪದಾರ್ಥದ, ಏನು ಬೇಕಾದ ಉಣ್ಣುವಂತ ತಿಂಡಿ ಐತಿ ಕರೆ.
ಹಾ ಹಾ ಹೌದು,
ಇಲ್ಲಿ ಏನಾಗೈತಪ್ಪ ಅಂತಂದ್ರ ಮಹಾರಾಷ್ಟ್ರದಾಗ ಗೀಗಿ ಪದ ಹಾಡುವಂತ ಕಲಾವಿದರ ಕಡಿಮೆ ಅದಾರ.
ಹಾ
ಅದಕ್ಕಾಗಿ ಇದನ್ನೆಲ್ಲ ಸದುಪಯೋಗವನ್ನು ಯಾರ ಪಡ್ಕೊಂಡಾರಪ್ಪ ಅಂತಂದ್ರೆ ಯಾವ ಬೆಳಗಾವಿ ಡಿಸ್ಟಿಕ್ ಆಗಲಿ, ಬಿಜಾಪುರ ಡಿಸ್ಟಿಕ್ ಆಗಲಿ, ಈ ಎಲ್ಲಾ ಕಲಾವಿದರು ಏನಾಗ್ಯಾರಪ್ಪ ಅಂತಂದ್ರ ಇವತ್ತಿನ ದಿನ ಯಾವ ನಮ್ಮ ಅಂದೇವಾಡಿ ಗೈಬೀಶ ದುರ್ಯೋಧನ ಮಸ್ತರ ಇವರದಿಂದ ನಮ್ಮ ಕರ್ನಾಟಕದಾಗ ನಮ್ಮ ಕಲಾವಿದರು ಎಲ್ಲಾರು ಹೊಟ್ಟೆ ತುಂಬ್ಕೋತಾರ ಅಂತೇಳಿ ಸಬದ ಕೈ ಎತ್ತಿ ಹೇಳ್ತಾನ್ರಿ.
ಹೌದು, ಹಾ ಹಾ ಬೆಳಕ ಬೆಳಕ ತಮ್ಮ ನಾಲ್ಕು ಜಿಲ್ಲಾಕ ಬೆಳಕೈತಿದು.
ಅದಕ್ಕಾಗಿ ಇಲ್ಲಿ ಏನಾಗಬೇಕಾಗ್ಯದ ಅಂದ್ರನ, ಇರ್ಲಿ ಅಂತ ಜ್ಞಾನಿಗಳಿಂದ ನಮಗೂ ಗುರುವಿನ ಆಶೀರ್ವಾದ ಆಗ್ಯದ.
ಹಾ ಆಗೈತಿಲ್ಲ,
ಈ ಅವರ ಪುಣ್ಯದಿಂದ ಜಗತ್ತದಾಗ ಎಲ್ಲಿ ಬೇಕಾದಲ್ಲಿ ನಾವು ಬೆಳಕು ಬಿದ್ದಂಗ ಆಗ್ಯದ.
ಜೈ ಬೇರೆ ಹೊಡಿಲಕತ್ತೈತಿ.
ಇರ್ಲಿ, ಇವತ್ತಿನ ದಿನ ಹೆಂಗಾಗಬೇಕಾಗ್ಯದಪ್ಪ ಅಂದ್ರ ಮಸ್ತರ, ಇಲ್ಲಿ ಯಾವ ನನ್ನ ತಡಬಳ ಗ್ರಾಮ ಅಂದ್ರೆ ಬಹಳ ಜ್ಞಾನಿಗಳ ಊರದ.
ಹೆಂಗ ತಮ್ಮ?
ಇಲ್ಲಿ ಏನಾಗಬೇಕಾಗ್ಯದ ಅಂದ್ರೆ ಜ್ಞಾನದ ಕುಸ್ತಿ ಆಗಬೇಕಾಗ್ಯದ.
ಹೌದಪ್ಪ, ಹೌದು ಹೌದು,
ಇಲ್ಲಿ ಅಜ್ಞಾನ ಕುಸ್ತಿಗಳನ್ನ ಆಗಿರಬಾರದು.
ಏ ಮಾಡಬಾರ್ದು.
ಯಾವ್ದು ಅಧ್ಯಾತ್ಮವಾಗಲಿ, ಒಂದು ಅನುಭಾವಿಕ ಆಗಲಿ, ಒಂದು ಮಹಾಭಾರತವಾಗಲಿ, ಒಂದು ರಾಮಾಯಣವಾಗಲಿ, ಒಂದು ನಿರಾಕಾರವಾಗಲಿ, ಇದನ್ನು ಮಾಡ್ಕೋತ ಹೋಗಬೇಕಾಗ್ಯದ ಇವತ್ತಿನ ದಿನ.
ಹಾ ಹೌದಲ್ಲ? ಹೌದು ಹೌದು.
ಅದಕ್ಕಾಗಿ ಎಲ್ಲರಿಗೂ ದಯಮಾಡಿ ನನ್ನ ಸಭಿಕರಿಗೆ ವಿನಂತಿ ಮಾಡಿಕೊಳ್ಳುವುದೇನಂದ್ರನ, ಒಂದು ಹಾಡೋದ್ರಲ್ಲಿ ತಪ್ಪತಡಿಗಳಾಗಬಹುದು, ಒಂದು ಹೇಳು ಕೇಳೋದ್ರಲ್ಲಿ ತಪ್ಪತಡಿಗಳಾಗಬಹುದು, ಒಂದು ನಮ್ಮ ಸೂರು ಮತ್ತು ಢಪ್ಪಿನಲ್ಲಿ ತಾಳದಲ್ಲಿ ದೋಷಗಳಾಗಿರಬಹುದು.
ಏನಂತ ತಮ್ಮ? ಹೌದಲ್ಲ? ಆ ಆಗ್ತಾವ.
ಏನ ತಪ್ಪತಡಿಗಳಾದ್ರೂ ನಿಮ್ಮ ಮನಿ ಒಳಗ ಮಕ್ಕಳ ತಪ್ಪವನ್ನ ಮಾಡಿದ ತಪ್ಪವನ್ನ ಬದಿಗೆ ಇಟ್ಟು ಸರಿವನ್ನು ಹೆಂಗ ಸ್ವೀಕಾರ ಮಾಡ್ಕೊಂಡು ಹೋಗ್ತಿರಲಿಲ್ಲ.
ಹೌದು ಹೌದು ಹೌದಪ್ಪ,
ಇವತ್ತಿನ ದಿನ ಕಂಬಗಿ ಸುರೇಶ್ ಅಕಡೆವಲ್ಲ, ಇವತ್ತು ತಡವಾಳ ಊರು ಕಂಬಗಿನ ಸುರೇಶ್ ಅದನ್ನಂತ ತಿಳ್ಕೊಬೇಕು ನೀವೆಲ್ಲ ಸಭಿಕರು.
ಹೌದು ಹೌದು. ನಿಮ್ಮ ತಿಳ್ಕೊಬೇಕು ನೀವು.
ಅದಕ್ಕಾಗಿ ಕಂಬಾಗಿ ಸುರೇಶನಲ್ಲ, ತಡವಾಳದ ಸುರೇಶನಾದ ಅಂತೇಳಿ ತಿಳ್ಕೊಂಡು ಕೇರಿಂದ ನೀವೆಲ್ಲರೂ ನಮಗ ಸಹಕಾರ ಮಾಡಬೇಕು ಕಲಾವಿದರಿಗೆ.
ಹೌದು, ಮಾಡ್ಬೇಕಲ್ಲ.
ಅದಕ್ಕಾಗಿ ನೋಡ್ರಿ, ನಾವು ನಿನ್ನೆ ಬರ್ಬೇಕಾದ್ರೆ ಟೈಮ್ ಎಂಟು ಒಂಬತ್ತು ಗಂಟೆ ಆಯ್ತು. ಇಲ್ಲಿ ನಿಮ್ಮ ಊರಿಗೆ ಬಂದ್ವಿ, ಎಲ್ಲಿ ಯಾವ ಮಾಳ್ಕೋಟ ಗ್ರಾಮಕ್ಕೆ ಮುಗಿಸ್ಕೊಂಡ ನಿನ್ನೆ ಬಂದಾಗ ನಮಗೆ ಊಟ ದೇವಸ್ಥಾನ ಆತು, ಎಲ್ಲ ನೀರಿಂದ ಆತು, ಎಲ್ಲ ನಮಗೆ ಸಹಾಯ ಮಾಡ್ಯಾರ.
ಹಾ, ಭಾಳ ನಮ್ಮ ಅಣ್ಣವರು.
ಅದಕ್ಕಾಗಿ ಬೆಳಿಗ್ಗೆ ಒಂದು ಸ್ವಲ್ಪ ಚಾಲು ಮಾಡ್ಬೇಕಾದ್ರೆ ನಾವು ಒಂದು ಅರ್ಧ ಗಂಟೆ ವೇಟ್ ಆಗ್ಯದ.
ಹೌದು ಹೌದು,
ಯಾಕಂದ್ರೆ ಹತ್ತು ಗಂಟೆಗೆ ಚಾಲು ಮಾಡಿದೀವಪ್ಪ ಅಂದ್ರೆ ಆರು ಗಂಟೆಗೆ ಎಂಡ ಮಾಡೋದಿರ್ತದ, ಒಂಬತ್ತು ಗಂಟೆಗೆ ಚಾಲು ಮಾಡಿದೀವಪ್ಪ ಅಂದ್ರೆ ಐದು ಗಂಟೆಗೆ ಬಂದ್ ಮಾಡ್ಬೇಕಾಗ್ತದ.
ಹಾ ಹೌದು ಮಾಡ್ಲ.
ಇರ್ಲಿ, ಯಾಕಂದ್ರನ ಯಾಕಂದ್ರೆ ನಾವು ನಿಮ್ಮ ಊರಿಗೆ ಬಂದೀವಿ ಅಂದ್ರೆ ನೋಡ್ರಿ, ನಮಗೆ ಯಾರು ಇಲ್ಲಿ ಬಂಧು ಬಳಗ ಇಲ್ಲ, ತಾಯಿ ತಂದೆ ಇಲ್ಲ, ನೀವು ನಮಗೆ ತಾಯಿ ತಂದೆ, ನೀವು ನಮಗೆ ಸಹಕಾರ ಮಾಡ್ಬೇಕಾಗ್ತದ.
ಹಾ ಹೌದು ಹೌದು,
ಅದಕ್ಕಾಗಿರ್ಲಿ, ಟೈಮ್ ಕಡಿಮೆ ಅದ.
ಹಾ
ಅದಕ್ಕಾಗಿ ಈ ದೈವದ ಕಾಲನ್ನು ಬೀಳುವುದಾಗಂಗಿಲ್ಲ ಬಂದ ಎಲ್ಲರಿಗಿ.
ಟೈಮ್ ಇಲ್ಲಿಗೆ.
ಈ ಎರಡೂ ಮೈಕಗಳ ದೈವದ ಕಾಲ ಅಂತೇಳಿ ತಿಳಿದು ಈ ಮೈಕಕ್ಕೆ ನಮಸ್ಕಾರ ಮಾಡ್ತಾನು. ದಯಮಾಡಿ ಶಾಂತ ರೀತಿಯಿಂದ ಕುಂತು ಕೇಳಬೇಕಾಗಿ ವಿನಂತಿ.
ಸದಾಶಿವ ನಡಿಲಿಪ್ಪ.